ನಮಸ್ಕಾರ ಸ್ನೇಹಿತರೆ, ಮೊನ್ನೆಯಷ್ಟೇ ಗೌರಿ ಚಿತ್ರದ ಒಂದು ಪತ್ರಿಕಾಗೋಷ್ಠಿ ಇರುವ ಸಂದರ್ಭದಲ್ಲಿ ಹಂಸಲೇಖ ಅವರು ಯಶ್ಗೆ ಆಡಿರ್ತಕ್ಕಂಥ ಒಂದು ಮಾತು ಸಾಕಷ್ಟು ವೈರಲ್ ಆಗಿತ್ತು, ಹಾಗೆ ಸಾಕಷ್ಟು ಚರ್ಚೆಗೆ ಈಡಾದ ವಿಷಯ ಅದಾಗಿತ್ತು. ಹೌದು, ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿದ್ರೆ ಬಾಡಿ ದಾಡಿ ಬೆಳೆಯುತ್ತೆ ಅಂತ ಟಾಂಟ್ ಕೊಟ್ಟಿದ್ರು ಹಂಸಲೇಖ ಅವರು. ಇದು ಯಶ್ಗೆ ಹೇಳಿರೋದು ಅಂತ ಸಾಕಷ್ಟು ಚರ್ಚೆ ಕೂಡ ನಡೀತು ಸೋಷಿಯಲ್ ಮೀಡಿಯಾಗಳಲ್ಲಿ. ಇದೀಗ ಇನ್ನೊಂದು ವಿಚಾರ ಏನಪ್ಪಾ ಅಂದರೆ, ಅದೇ ಪ್ರೆಸ್ ಮೀಟ್ನಲ್ಲಿ ಹಂಸಲೇಖ ಅವರು ಜೈನ ಧರ್ಮದ ಬಗ್ಗೆ ಮಾತನಾಡಿದ್ದಾರೆ ಎಂಬ ಗುಲ್ಲು ಈಗ ಎದ್ದಿದೆ. ಸೊ ಈ ಗುಲ್ಲೆದ್ದಿರುವ ವಿಚಾರ ಇದೆ. ಜೈನ ಧರ್ಮದ ಬಗ್ಗೆ ಮಾತನಾಡಿರುವ ಹಂಸಲೇಖ ಅವರು ಇದೀಗ ಕ್ಷಮೆಯನ್ನ ಕೇಳಿದ್ದಾರೆ. ಹೌದು ಸ್ನೇಹಿತರೆ, ನನ್ನ ಪಂಪನಾಣೆ, ನನ್ನ ಪದ ಬಳಕೆ ಉದ್ದೇಶ ಪೂರಿತವಲ್ಲ ಅಂತ ಕ್ಷಮೆಯನ್ನ ಪತ್ರದ ಮೂಲಕ ಹಾಗೆ ವಿಡಿಯೋದ ಮೂಲಕ ಜನರಲ್ಲಿ ಕ್ಷಮೆಯನ್ನ ಯಾಚಿಸಿದ್ದಾರೆ. ಇದೀಗ ಆ ವಿಡಿಯೋ ಸಾಕಷ್ಟು ವೈರಲ್ ಆಗುತ್ತಿದ್ದು, ಸಾಕಷ್ಟು ನೋಡುಗರಿಗೂ ಜೈನ ಧರ್ಮದ ಬಗ್ಗೆ ಆಡಿದ ಮಾತುಗಳ ಬಗ್ಗೆ ಹಂಸಲೇಖ ಅವರು ಖುದ್ದಾಗಿ ತಾವು ವಿಡಿಯೋದಲ್ಲಿ ಕ್ಷಮೆಯನ್ನ ಯಾಚಿಸಿದ್ದಾರೆ. ಇದೀಗ ಅದು ಆ ವಿಷಯ ದೊಡ್ಡ ಮಟ್ಟದಲ್ಲಿ ಸದ್ದು ಆಗುವ ಮುಂಚೆನೆ, ಅಂದರೆ ಡಿಸ್ಕಷನ್ ಆಗುವ ಮುಂಚೆನೆ ಹಂಸಲೇಖ ಅವರು ಎಚ್ಚೆತ್ತುಕೊಂಡು ಈ ಒಂದು ಘಟನೆಗೆ ತಾವೇ ಖುದ್ದಾಗಿ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಕ್ಷಮೆಯನ್ನು ಕೇಳಿದ್ದಾರೆ. ಸೊ ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ಸೊ ನೋಡ್ತಿರಲ್ಲ, ಹೀಗೆ ಕೆಲವೊಂದು ವಿಚಾರದಲ್ಲಿ ಹಂಸಲೇಖ ಅವರು ಕೆಲವೊಂದು ವಿಚಾರದಾಗಿ ಆಗಿರಬಹುದು, ಹಾಗೆ ಕೆಲವೊಂದು ಮಾತುಗಳಲ್ಲಿ ತಮ್ಮದೇ ಒಂದು ಪದ ಬಳಕೆಯನ್ನು ಮಾಡಿ ಸಾಕಷ್ಟು ಸಲ ಈ ಥರ ಸಿಕ್ಕಾಕೊಂಡಿರೋದು ಕೂಡ ಇದೆ, ಸಾಕಷ್ಟು ಕೆಂಗಣ್ಣಿಗೆ ಗುರಿಯಾಗಿದ್ದು ಕೂಡ ಇದೆ. ಹಾಗೆ ಹಾಗೆ ಅವರು ಅದಾದ ನಂತರ ಕ್ಷಮೆ ಕೇಳಿದ್ದು ಕೂಡ ಇದೆ. ಸೊ ಇದು ಆಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ.